ಏನಿರ್ದೊಡೇನು ನಿಜ ಬೋಧೆಯೊಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವೋ. ಏನಿರ್ದೊಡೇನು ನಿಜ ಬೋಧೆಯೊಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವೋ. ಏನಿರ್ದೊಡೇನು ನಿಜ ಬೋಧೆಯೊಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವೋ. ಕಾಯದೊಳು ಮನ್ಮಥನ ಪಳಿವ ಸುಂದರ ರೂಪೋ ಬಾಯೊಳೆಲ್ಲರ ಮರುಳುಗೊಳಿಪ ಜಾನುಡಿಯೋ. ಕಾಯದೊಳು ಮನ್ಮಥನ ಪಳಿವ ಸುಂದರ ರೂಪೋ ಬಾಯೊಳೆಲ್ಲರ ಮರುಳುಗೊಳಿಪ ಜಾನುಡಿಯೋ. ಆಯವಾಗಿರ್ತು ತನ್ನಿರವ ತಾನರಿಯದಿರೆ ಆಯವಾಗಿರ್ತು ತನ್ನಿರವ ತಾನರಿಯದಿರೆ ನಾಯ ಮೊಲೆಯೊಳಗಿದ್ದ ಹಾಲಿನಂತಿಗುವುದೋ. ಏನಿರ್ದೊಡೇನು ನಿಜ ಬೋಧೆಯೊಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವೋ. ಚಂಡ ಪ್ರತಾಪದಿಂದರಿಗಳನ್ನು ಜಯಿಸಿ ಭೂಮಂಡಲವನ್ನೆಲ್ಲ ಓರ್ವನೇ ಆಳುತ್ತಿದ್ದು. ಚಂಡ ಪ್ರತಾಪದಿಂದರಿಗಳನ್ನು ಜಯಿಸಿ ಭೂಮಂಡಲವನ್ನೆಲ್ಲ ಓರ್ವನೇ ಆಳುತ್ತಿರ್ತು. ಪಿಂಡದೊಳಗಿರ್ಪ ಜೀವಾತ್ಮರನು ಅರಿಯದಿರೆ. ಪಿಂಡದೊಳಗಿರ್ಪ ಜೀವಾತ್ಮರನು ಅರಿಯದಿರೆ. ಪಿಂಡದೊಳಗಿರ್ಪ ಜೀವಾತ್ಮರನು ಅರಿಯದಿರೆ. ರಂಡೆಗೊದಗಿರ್ದ ಯೌವನದಂತಿಹುದು.
ಅಲ್ಲಿ ಸ್ಮರಿಸುತ್ತಾ, ಸುತ್ತೂರು ಗುರು ಪರಂಪರೆಯವರನ್ನು ಕೂಡ ಸ್ಮರಿಸುತ್ತಾ, ಶ್ರೀ ಗುರುಮಲ್ಲೇಶ್ವರ ಮಠದಲ್ಲಿ ಒಂದು ಧಾರ್ಮಿಕ ದತ್ತಿ ದಾಸೋಹಿಗಳ ವತಿಯಿಂದ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಅವರು 10 ಲಕ್ಷ ರೂಪಾಯಿಯ ಒಂದು ಪುದುವಟನ್ನು ಇಟ್ಟು ನಮ್ಮ
ತುಂಬಂತು. ಅದರಲ್ಲೂ ಕೂಡ ಶವಯಾತ್ರೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಇವತ್ತು ಆಧುನಿಕ ಕಾಲದಲ್ಲಿ ನಿಂತು ನಾವು ಸತ್ತ ಮೇಲೆ ಹೆಣ ಅಂತೀವಲ್ಲ, ಆ ಹೆಣವನ್ನು ಅತ್ಯಂತ ಪ್ರೀತಿಯಿಂದ ನೋಡೋದಿದೆಯಲ್ಲ, ಅಲ್ಲಿ ಮಾನವೀಯತೆ ಇರ್ತದೆ, ಒಂದು ಮನುಷ್ಯತ್ವ ಇರ್ತದೆ. ಅದನ್ನು ನಡೆಸ್ಕೊಡ್ತಕ್ಕಂಥವ್ರನ್ನ ಇಂಥ ಒಂದು ಮಠದಲ್ಲಿ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ.
ಎಲ್ಲರ ಚಪ್ಪಾಳೆಯೊಂದಿಗೆ ದಯವಿಟ್ಟು.
ಎಲ್ಲ ಬಂಧುಗಳಿಗೆ, ಕಿರಾಳಿನ ನನ್ನ ಮುದ್ದಿನ ಮಕ್ಕಳಿಗೆ, ನಗ್ತಾ ನಗ್ತಾ ಅಮ್ಮನಂತಿರುವ ಮಹಿಳೆಯರಿಗೆ ಮತ್ತು ನನ್ನ ಮತ್ತು ನಮಸ್ಕಾರಗಳು. ಇದುವರೆಗೆ ನೀವು ಮಹೇಂದ್ರ ಮೂರ್ತಿಯವರನ್ನು ಹೇಳಿದ ಮೇಲೆ, ಕೇಳಿದ ಮೇಲೆ ನಾನೇನಾದರೂ ಮಾತಾಡೋಕೆ ಹೋದರೆ
ಅಂತಹ ಒಂದು ಕಿರು ಕಾಣಿಕೆಯನ್ನು, ಕಿರು ಸೇವೆಯನ್ನು ನಾವು ಅವರಿಗೆ ಅರ್ಪಣೆ ಮಾಡ್ತಾ ನೇತೃತ್ವದಲ್ಲಿ ಮಾಡಿದೆವು. ಅಲ್ಲಿಯೂ ಕೂಡ ಬಿ.ಎಸ್. ಸದಾಶಿವಮೂರ್ತಿಯವರು ಬಸವಣ್ಣನವರ ಸಾಮಾಜಿಕ ತತ್ವಗಳ ಬಗ್ಗೆ ವಿಶೇಷವಾದಂಥ ಅದ್ಭುತವಾದ ಉಪನ್ಯಾಸವನ್ನು ನೀಡಿದರು.
ಹಾಲೊಳಗೆ ಘೃತವ ಕಂಪಿಲ್ಲದಂತರಿಸಿದೆ, ಶರೀರದೊಳಗೆ ಆತ್ಮನ ಆರು ಕಾಣದಂತರಿಸಿದೆ, ನೀ ಬೆರೆಸುವ ಬೇರಕ್ಕೆ ಬೆರಗಾದನೆಯ ರಾಮನಾಥ. ಸುಲೀಲ ಮಹಾತ್ಮ ಶ್ರೀಮನ್ಯಂಜನ ಗುರುಮಲ್ಲೇಶ್ವರರ ಅಡಿದಾವರೆಗಳಲ್ಲಿ ವಂದಿಸಿ ಬಸವಾದಿ ಶಿವ ಮಾತನಾಡ್ತಾ ಹಲವಾರು ವಿಚಾರಗಳನ್ನು ಬದುಕಿನ ಬಗ್ಗೆ ಮತ್ತು ನಿಮಗೆ ಸಾಮಾನ್ಯ ರೀತಿಯಲ್ಲಿ ನಮ್ಮ ಉಪನ್ಯಾಸಕರು ತಿಳಿಸ್ಕೊಟ್ಟಿದ್ದಾರೆ. ನಾನು ಈಗ ಸಮಯನೂ ಆಗ್ತಾ ಇರೋದ್ರಿಂದ ಹೆಚ್ಚಿಗೆ ಹೇಳೋ ಅಂಥ ವಿಚಾರ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಮಕ್ಕಳು, ಮಾತೆಯರು ಮತ್ತು ಇನ್ನು ಯೂತ್ಸು ಇವರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು. ಶಿವಶರಣರ ದಾಸ ಸಂತತಿ ಇರ್ಬೋದು, ಇನ್ನು ಬೇರೆ.
ನೋಡಿ ಸಲಹಯ್ಯ ನಿನ್ನಡಿ ಬಿಡಿದೆನ ಭವ ನೆರೆ ಕಾಡುತ್ತೀಗ ಭೂಗೋಲನ ಬಿಡದೆ ನೋಡಿ ಸಲಗಯ್ಯ ಸಲಗಯ್ಯ ಸಲಗಯ್ಯ. ಏಡಿಗೊಳಿಸುವ ಕಾಲನ ಬಲು.